Revati nakshatra ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಇರ್ತದೆ. ಇವ್ರದ್ದೊಂದು ಏನಪ್ಪ ಅಂದರೆ ಸ್ವಲ್ಪ ಸೋಂಬೇರಿತನ ಕೂಡ ಕಾಡುತ್ತೆ. ಯಾವುದಾದ್ರೂ ವಸ್ತುಗಳನ್ನು ಯಾರಿಗಾದ್ರೂ ಕೊಟ್ಟರೆ ಅದನ್ನು ಕೇಳೋದೇ ಇಲ್ಲ, ಹಂಗೆ ಬಿಟ್ಟು ಬಿಡ್ತಾರೆ. ಇದೊಂದು ಅವ್ರದ್ದೊಂದು ಅಸಡ್ಡೆ ಗುಣ. ಸಾಧ್ಯವಾದಷ್ಟು ಈ Revati ನಕ್ಷತ್ರದವ್ರಿಗೆ ಕಾಡ್ತಕ್ಕಂಥ ಸಮಸ್ಯೆ ಈ ಕುಜನ ದೋಷ ಕಾಡೋದ್ರಿಂದ ಅಣ್ಣ ತಮ್ಮಂದರ ವಿಚಾರದಲ್ಲಿ ಮನಸ್ತಾಪಗಳು ಬರ್ಬೋದು, ಅದು ಆಸ್ತಿಯ ವಿಚಾರದಲ್ಲಿ ಬರ್ಬೋದು. ಕೆಲವೊಂದು ಮನಸ್ತಾಪಗಳು ಅವರೊಟ್ಟಿಗೆ ಒಂದು ಉತ್ತಮ ಬಾಂಧವ್ಯತೆ ಕೊರತೆ ಆಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಹಣದ ವಿಚಾರದಲ್ಲೂ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ತೊಗರಿ ಬೇಳೆಯನ್ನು ಆಗಿಂದಾಗ್ಗೆ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಹೇಳಿ ನಿಮ್ಮ ಕೈಗೆ ಒಂದು ಕೆಂಪು ದಾರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಖಂಡಿತ ಶುಭಫಲ ಆಗುತ್ತೆ, ಕುಜನ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.